ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ಮದರ್ಸ್ ಡೇ ಅಂತ ಹೇಳ್ತಾ ಇದ್ದಾರೆ. ಮದರ್ಸ್ ಡೇ ಅಂತ ಅಂದರೆ ತಾಯಂದಿರ ದಿನ. ಅದ್ರ ಬಗ್ಗೆ ಒಂದು ಸಣ್ಣದಾಗಿ ವೀಡಿಯೋ ಮಾಡೋಣ ಅಂತ ನಾನು ಊರಿಗೆ ಹೋಗ್ತಿದ್ದೆ. ಊರಿಗೆ ಹೋಗ್ಬೇಕಾದ್ರೆ ಇಲ್ಲೊಂದು ಹಳ್ಳಿ ವಾತಾವರಣ ಇತ್ತು, ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಮ್ಮ ಅಣ್ಣನಿಗೆ, ಅಣ್ಣ 5 ನಿಮಿಷ ಕಾರ್ ನಿಲ್ಸೋಣ, ಹಾಸನದಲ್ಲಿದ್ದೀನಿ ನಾನು, ಕಾರ್ ನಿಲ್ಸೋಣ, ಒಂದು ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂದೆ. ನಮ್ಮ ಅಣ್ಣ ಆಯ್ತಮ್ಮ ಅಂತ ಕಾರ್ ನಿಲ್ಲಿಸಿ ನನಗೋಸ್ಕರ ಕಾಯ್ತಾ ಇದ್ದಾನೆ. ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಒಂದು ಹೇಳ್ತಾ ಇದ್ದೀನಿ. ಮದರ್ಸ್ ಡೇ ಅಂದರೆ ದಯವಿಟ್ಟು ತಾಯ್ದೀರನ್ನ ಇಷ್ಟಪಡಿ. ಅವ್ರನ್ನ ಅನಾಥಾಶ್ರಮಕ್ಕೆ ಬಿಡೋದು, ಅವ್ರಿಗೆ ಊಟ ಕೊಡದೆ ಆಚೆ ಹಾಕೋದು ಅವೆಲ್ಲ ಮಾಡಬೇಡಿ. ಯಾಕೆ ಗೊತ್ತಾ, ನಾನು ತುಂಬ ಸ್ಟೋರಿ ನಾನು ನನ್ನ ಹತ್ರದಿಂದ ನೋಡಿದ್ದೀನಿ. ಒಂದು ತಾಯಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಹಿಂಗೆ ಮದರ್ಸ್ ಡೇಗೆ, ತುಂಬ ವರ್ಷ ಹಳೇದಿದು, ಮದರ್ಸ್ ಡೇಗೆ ನೀನು ಬಳೆ ಮಾಡ್ಸೋಣಪ್ಪ, ನೀನು ಅರ್ಧ ಕೊಡು, ಮಗಳು ಹೇಳಿದ್ದು, ನೀನು ಅರ್ಧ ಕೊಡು ನಾನು ಅರ್ಧ ಕೊಡ್ತೀನಿ, ಅಮ್ಮನಿಗೆ ಬಳೆ ಇಲ್ಲ ಕೈಯಲ್ಲಿ, ಅಮ್ಮನ ಕೈಯಲ್ಲಿ ಬಳೆ ಇಲ್ಲ ಅಂದರೆ ನಾಲ್ಕು ಜನ ನಮ್ಮನ್ನು ನೋಡಿ ಹಾಡ್ಕೊಳ್ತಾರೆ, ಅದಕ್ಕೋಸ್ಕರ ನಾನು ದುಡಿತಾ ಇದ್ದೀನಿ, ನೀನು ದುಡಿತಾ ಇದೀಯ, ನಾನು ಒಬ್ಬಳೇ ಯಾಕೆ ಮಾಡಿಸ್ಲಿ, ನೀನು ಮಾಡಿಸು, ನಾನು ಕೊಡ್ತೀನಿ, ನೀನು ಕೊಡು, ಇಬ್ಬರು ಸೇರಿಸಿ ಬಳೆ ಮಾಡ್ಸೋಣ, ಬಳೆ ಮಾಡಿಸಿ ಇಬ್ಬರು ಹಾಕೋಣ, ಅಮ್ಮ ಹೋದ್ಮೇಲೆ ನೀನೊಂದು ಬಳೆ ಇಟ್ಕೊ, ನಾನೊಂದು ಬಳೆ ಇಟ್ಕೊಳ್ತೀನಿ ಅಂತ ಪ್ರೀತಿ ಏನಕ್ಕೆ ಬೇಕು ಅಲ್ವಾ? ಮಾಡಿಸಿದ್ರೆ ಮಗಳು ಒಬ್ಬಳೇ ಮಾಡಿಸಿ, ಇಲ್ಲಾರ ಮಗ ಒಬ್ಬನೇ ಮಾಡಿಸಿ. ಅಮ್ಮ ಹೋದ್ಮೇಲೆ ಅದು ಅಮ್ಮ ಹೋಗೇ ಹೋಗ್ತಾರೆ, ಆ ಬಳೆ ನಿಮಗೆ ಸಿಗುತ್ತೆ. ಅದನ್ನು ಆ ಎತ್ತ ತಾಯಿ ಮುಂದೆ ಹೇಳಿದಾಗ ತಾಯಿಗೆ ಏನು ಅನಿಸುತ್ತೆ? ದಯವಿಟ್ಟು ನೀವು ಚಿನ್ನ ಬೆಳ್ಳಿ ಯಾವುದೂ ಕೊಡಬೇಡಿ ತಾಯಿಗೆ, ಪ್ರೀತಿ ಕೊಡಿ, ಹೊಟ್ಟೆ ತುಂಬ ಊಟ ಕೊಡಿ. ಆ ತಾಯಿ ಇಷ್ಟಪಡೋದೇನು? ಇಷ್ಟು ಊಟ. ವಯಸ್ಸಾಗ್ತಾ ಆಗ್ತಾ ಯಾರಿಗೂ ಊಟ ಸೇರಲ್ಲ, ಆವಾಗ ಜೀರ್ಣಶಕ್ತಿನೂ ಇರಲ್ಲ, ಊಟನೂ ಸೇರಲ್ಲ. ಏನು ಇಷ್ಟು ಊಟ ಕೊಡಿ, ಇಷ್ಟು ಪ್ರೀತಿ ಕೊಡಿ. ಅದು ಬಿಟ್ಬಿಟ್ಟು ಒಂದು ಸೀರೆ ಕೊಡಿಸ್ಬಿಡೋದು, ಒಂದೇನೋ ಕೊಡಿಸೋದು, ಏನೋ ಮಾಡಿ ಮದರ್ಸ್ ಡೇ ಅಂತ ಹೇಳ್ಬಿಟ್ಟು ಮದರ್ಸ್ ಡೇ ವಿಶ್ ಮಾಡಿದ್ರೆ ವರ್ಷ ಪೂರ್ತಿ ಮಾತಾಡ್ಸಲ್ಲ ಅಮ್ಮದಿರ್ನ. ಇವತ್ತು ಮದರ್ಸ್ ಡೇ ಅಮ್ಮ, ಹ್ಯಾಪಿ ಮದರ್ಸ್ ಡೇ ಅಮ್ಮ ಅಂತ ಕಾಲ್ ಮಾಡಿಬಿಟ್ರೆ ಆ ಪ್ರೀತಿ ಬರುತ್ತಾ? ಅದಕ್ಕೋಸ್ಕರ ಯಾಕೋ ಹಂಗೆ ಅನ್ನಿಸ್ತು, ಒಂದು ಮದರ್ಸ್ ಡೇಗೆ ಒಂದು ಸಣ್ಣದು ವೀಡಿಯೋ ಮಾಡೋಣ ಅಂತ. ದಯವಿಟ್ಟು ನೀವೇನೂ ಕೊಡಿಸ್ದೇ ಇದ್ರೂ ಪರವಾಗಿಲ್ಲ, ಪ್ರೀತಿ ಕೊಡಿ. ಪ್ರೀತಿ ಕೊಟ್ಟರೆ ಆ ಎತ್ತ ತಾಯಿ ಜೀವಕ್ಕೆ ಎಷ್ಟೋ ಸಮಾಧಾನ ಆಗುತ್ತೆ. ನೀವು ಚಿನ್ನ ಕೊಡಿಸ್ಲಿ, ಬೆಳ್ಳಿ ಕೊಡಿಸ್ಲಿ, ವಜ್ರ ಕೊಡಿಸ್ಲಿ, ಒಂದು ಸೀರೆ ಕೊಡಿಸ್ಲಿ ಅಂತ ಆ ಎತ್ತ ತಾಯಿ ಯಾವತ್ತೂ ಬಯಸಲ್ಲ. ಬಯಸೋದೇ ಒಂದು ಪ್ರೀತಿ ಬಯಸೋದು. ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ನನ್ಗೆ ಊಟ ಆಯ್ತಾ ಅಂತ ಕೇಳಬೇಕು, ಅಮ್ಮ ಒಂದು ನೀನು ಮಾತ್ರೆ ತಗೊಂಡ ಅಂತ ಕೇಳಬೇಕು. ಅದನ್ನು ಬಯಸುತ್ತೆ ಆ ಜೀವ ಹೊರ್ತು ನಿಮ್ಮ ಸೀರೆ ಆಗಲಿ ನಿಮ್ಮ ಚಿನ್ನ ಆಗಲಿ ಯಾವುದೂ ಬಯಸಲ್ಲ. ದಯವಿಟ್ಟು ತಾಯಿದೀರ್ನ ಅನಾಥಾಶ್ರಮಕ್ಕೆ ಸೇರಿಸೋದು, ಮೂಲೆ ಗುಂಪು ಮಾಡೋದು ಎಲ್ಲ ಮಾಡಿ ವರ್ಷಕ್ಕೊಂದು ಸರಿ ಮಾತಾಡ್ಸೋದು, ಆ ಥರ ಎಲ್ಲ ಮಾಡಬೇಡಿ. ಮದರ್ಸ್ ಡೇ ಒಂದು ಸ್ಪೆಷಲ್ ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ಅದು ನಾನು ಹಳ್ಳೀಲಿದ್ದೀನಿ, ನಮ್ಮ ಅಣ್ಣ ಕಾಯ್ತಾ ಇದ್ದಾನೆ.
ಇಲ್ಲಿಗೆ ಈ ವಿಡಿಯೋ ನಿಲ್ಲಿಸ್ತೀನಿ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ದಯವಿಟ್ಟು ಅಮ್ಮಂದಿರನ್ನ ಪ್ರೀತಿ ಮಾಡಿ. ಇಷ್ಟನ್ನು ನಾನು ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you.